ವಿಚ್ಛೇದನಕ್ಕೆ ಬಂದ ಜೋಡಿಯೊಂದು ಲೋಕ ಅದಾಲತ್ನಲ್ಲಿ ಒಂದಾಗಿದ್ದಾರೆ ಅನ್ನೋದರ ಕುರಿತು ಇದೀಗ ಮಾಹಿತಿ ಲಭ್ಯವಾಗಿದೆ. ಎಸ್, ವಿಚ್ಛೇದನಕ್ಕೆ ಬಂದು ಲೋಕ ಅದಾಲತ್ನಲ್ಲಿ ಒಂದಾಗಿದ್ದಾರೆ ಜೋಡಿ. ಬೇರೆ ಆಗಬೇಕು ಅಂದವರನ್ನ ನ್ಯಾಯಮೂರ್ತಿಗಳು ಒಟ್ಟಾಗಿ ಕೂಡಿಸಿದ್ದಾರೆ. ಒಂದು ವರ್ಷದಿಂದ ದೂರವಿದ್ದಂತಹ ದಂಪತಿಗೆ ಹೊಸ ಜೀವನವನ್ನ ನೀಡಿದ್ದಾರೆ. Doddaballapura JMFC ನ್ಯಾಯಾಧೀಶರಿಂದ ಈ ಒಂದು ಸಂಧಾನ ಸಕ್ಸಸ್ ಆಗಿದೆ. ಹಾರ ಬದಲಾಯಿಸಿ, ಸಿಹಿ ತಿನ್ನಿಸಿ ಮತ್ತೆ ದಂಪತಿಗಳು ಒಂದಾಗಿದ್ದಾರೆ. ಇನ್ನು ದಂಪತಿ ಒಂದಾದ ಹಿನ್ನೆಲೆಯಲ್ಲಿ ಕುಟುಂಬಸ್ಥರ ಮುಖದಲ್ಲಿ ಸಂತಸ ಮೂಡಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮದುವೆಯಾಗಿದ್ದ ದೊಡ್ಡ ಬೆಳವಂಗಲ ಮೂಲದ ನಾಗಮಣಿ ಮತ್ತು ಹನುಮಂತರಾಜು ಅನ್ನೋರು ಇನ್ನು ಕೌಟುಂಬಿಕ ಕಲಹದಿಂದಾಗಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ವಿಚ್ಛೇದನಕ್ಕೆ ಇಬ್ರು ಕೂಡ ಅರ್ಜಿಯನ್ನ ಸಲ್ಲಿಸ್ತಾರೆ. ಒಂದು ವರ್ಷದಿಂದ ವಾದ ವಿವಾದ ನಡೆದಿದ್ದು ಇವತ್ತಿಗೆ ವಿಚಾರ ಸುಖಾಂತ್ಯಗೊಂಡಿದೆ.
ಒಂದು ಇದು ಮಧ್ಯವರ್ತಿಗಳು ಇದರಿಂದ ಒಂದು ಸ್ವಲ್ಪ ನಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಬಂದಿತ್ತು. ಸೊ ಇವಾಗ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದೆಲ್ಲ ಹೋಗಿದೆ. ಸೊ ನಮ್ಮ ಇವರು ಪ್ರವೀಣ್ ಸರ್ ಆದಂಥ ಜಡ್ಜು ಅವರು ನಮಗೆ ಇವತ್ತು ಒಂದು ಬಾಳಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ದೊಡ್ಡಬಳ್ಳಾಪುರ ಕೋರ್ಟಲ್ಲಿ. ಸೊ ನಾವು ಇನ್ನು ಮುಂದೆ ಚೆನ್ನಾಗಿ ಬಾಳ.
ಅಂತ ನನ್ನ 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 ಆಫೀಸ್ಗೆ ಒಂದು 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 ವರ್ಷದ ಹಿಂದೆ ಒಂದು ಮ್ಯಾಟ್ರಿಮೋನಿ ಕೇಸ್ ತಗೊಂಡು ನನ್ನ ಹತ್ರ ಬರ್ತಾರೆ. ನಮ್ಮ ಹನುಮಂತರಾಜು ಅವರ ಯಜಮಾನ ಸುಮಾರು ಒಂದು ಆರು ವರ್ಷದ ಹಿಂದೆ ಮದುವೆ ಆಗಿದ್ವಿ. ನಮ್ಮ ದಂಪತಿಗೆ ಒಂದು ಗಂಡು ಗಂಡು ಮಗು ಇದೆ. ಆ, ಹಂಗಾಗಿ ನನಗೆ ಡೈವರ್ಸ್ ಬೇಕು ಅಂತ ನನ್ನ ಆಫೀಸಿಗೆ ಬರ್ತಾರೆ. ಆವಾಗ ನಾನು ಡೈವರ್ಸ್ ಕೇಸ್ನ ಮಾನ್ಯ ಹಿರಿಯ ಹಿರಿಯ ಶ್ರೇಣಿ ನ್ಯಾಯಾಲಯದಲ್ಲಿ ಎಂ ಸಿ ನೂರ ಮೂವತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ನಾನು ಪ್ರಕರಣ ದಾಖಲು ಮಾಡ್ತೀನಿ. ದಾಖಲು ಮಾಡಿದ ನಂತರ ಆ, ಪ್ರತಿವಾದಿ ಹನುಮಂತರಾಜಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.